ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, welcome back. ಬರ್ರಿ ಇವತ್ತಿನ ದಿವಸ ಒಳಗೆ ಏನೇನು ಆಕೈತೆ ಅಂತ ಹೇಳಿ ನೋಡೋಣಂತ. ಯಾಕಡೆ ಯಾಕಡೆ ಕರ್ಕೊಂಡು ಹೊಂಟಿ?
ಏನ್ರಿ ರಾಹುಲ್ ಸಾಹೇಬ್ರ, ಸ್ಟ್ರೀಟ್ ಫುಡ್ ಚಾಲೆಂಜ್ ನಡೆದೈತಿ, ಗುರ್ತೈತಿಲ್ಲ ನಿಮ್ಗ?
ಇಲ್ಲ.
ಸೊ ಸ್ಟ್ರೀಟ್ ಫುಡ್ ಚಾಲೆಂಜ್ ನಡ್ದೈತಿ ನಮ್ದ ಇವತ್ತ ಡೇ 3.
ಹಾಂ,
ಎಲ್ಲಿ ಹೋಗ್ಬೇಕಂತ ಕನ್ಫ್ಯೂಷನ್ ಐತಿ, ಎಲ್ಲಿ ಹೋಗೋದಂತ ನೀ ಸಜೆಸ್ಟ್ ಮಾಡ್ಬೇಕು ಇವತ್ತ.
ನಮಗೆ ಗೊತ್ತಿಲ್ಲ, ಅಕ್ಕಾರ ಗೊತ್ತಿರ್ತೈತಿ.
ನಮಗೂ ಗೊತ್ತಿಲ್ಲ, ಯಾರೇನು ಮಟ ನಾವು ಸ್ಟ್ರೀಟ್ ಫುಡ್ ಚಾಲೆಂಜ್ ಅನ್ನ ಮಾಡಾತೇವಿ. ಯಾರು ನೋಡಿಲ್ಲ ನಮ್ vlog ಒಳಗ್ ಹೋಗಿ ಬಂದ್ ನೋಡ್ರಿ, ಬೆಳಗಾವಿ ಚಿಟ್ಟೆ vlog.
Okay okay.
ಆಮೇಲೆ ಹಂಗ ರಾಹುಲ್ ಚಾನಲ್ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ರಿಪ್ಪ.
ಇದೆಲ್ಲ ಬೈದ್ಗಿದಾರಪ್ಪ, ಬರೀ ಬರೀ ಹೇಳತ್ತೇವಂತ.
ಏ ಪಾಪ್ ಸಬ್ಸ್ಕ್ರೈಬ್ ಮಾಡ್ರ, ಒಂದು 1000 ಆಗ್ಲಿ.
ಆಯ್ತು, thank you.
ಹೆಂಗಂತಿಪ್ಪ?
1000 ಆಗಿ ಸಿಲ್ವರ್ ಪ್ಲೇ ಬಟನ್ ಅಲ್ಲ, ತಾಮ್ರದ ಪ್ಲೇ ಬಟನ್ ಬರ್ಲಿ ನಾವು.
ಇವ್ರು ಒಟ್ಟು ಕಾಳು ಎಲ್ಲಿಲ್ಲಾರ್ದ ಹೇಳಂಗಿಲ್ಲ ನೋಡು.
ತಾಮ್ರದ ಪ್ಲೇ ಬಟನ್ ಅಂತ.
ಸೊ ಈಗ ನನಗೊಂದು ಶರ್ಟ್ ತೊಗೊಳೋದೈತಿ, ನಿನಗೇನು ತೊಗೊಳೋದೈತಿ?
Boot boot formal boot.
ಹಾಂ, ಫಾರ್ಮಲ್ ಬೂಟ್ ತೊಗೊಳೋದೈತಿ. ಈಗ ಶರ್ಟ್ ಮತ್ತು ಬೂಟ್ ತೊಗೊಳಕ್ಕೆ ಬಂದೇವಿ ಬೆಳಗಾವ್ಕ. ಸೊ ನಡ್ರಿ, ಹೋಗಿ ಬೂಟ್ ಮತ್ತು ಶರ್ಟ್ ತೊಗೊಂಡು ಬರೋಣಂತ.
ಏ ಫಾರ್ಮಲ್ ಶೂಸ್ ಹಾಕ್ಲೆ ಅದಕ್ಕೂ ಗತ್ತೈತೆ ಅದಕ್ಕೂ.
ಹಾಂ, ಫಾರ್ಮಲ್ ಶೂಸ್. ಓ ಆಯ್ತಪ್ಪ, ಫಾರ್ಮಲ್ ಶೂಸ್ ತೊಗೊಂಬರಕ್ಕೆ ಹೊಂಟೇವಿ. ಇವಂದ ಎಲ್ಲ ನಾನು ಬರೀ ಒಂದು ಶರ್ಟ್ ಅಷ್ಟೇ ತೊಗೊಂಬರೋದೈತಿ. ಈಗ ಶೂಸ್ ಅಷ್ಟಲ್ಲ.
ಶೂಸ್ ಅಷ್ಟೆಲ್ಲ ಮತ್ತೇನು ಬೇಡ, ಎಲ್ಲ ಅದಾವ, ಬ್ಲೇಸರ್ ಗೀಸರ್ ಎಲ್ಲ ಅದಾವ.
ಸೊ ಈಗ ಬೆಳಗಾವಿಗೆ ಬಂದೇವಿ. ಈಗ ಶರ್ಟ್ ಅಂತ ತೊಗೋಬೇಕಾ, ಆಮೇಲೆ ಒಂದು ಶೂಸ್ ಅಂತ ತೊಗೋಬೇಕಾ. ಹೋಗಿ ಶೂಸ್ ತೊಗೊಂಬರೋಣ ಅಂತ ಬರ್ರಿ. ಎಲ್ಲ ಇಲ್ಲೇ ಆ ಕಡೆ ಹೋಗೋದಾ?
ಹಿಂಗೆ ಹೋಗೋಲ್ಲೇ ಟರ್ನ್ ನೋಡೋದೈತಿ, ಇನ್ನೇ ದೂರ ಐತಿ.
ನಡಿ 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 ನಡಿ, ಕ್ರಾಸ್ ಮಾಡೋಣ ರೋಡ್.
ಗಪ್ ಗಪ್ ಗಾಡಿ ಬರತೈತಿ ಗಪ್.
ಕಾಣಿಸಲ್ ತಗೋ, ಕಾಣಿಸೇತು. ನಡಿ ಹೋಗೋಣ.
ಏ ಕ್ಲೋಸ್ ಮಾಡಿ ಒಂದ್ಲೆ ಮೂವಿ ನೋಡಿ ಹೋಗೋಣ ಒಂದು ತಾಸು.
ಈಗ ಮೂವಿ ನೋಡಿ ಬೂಟ್ ತೊಗೊಂಡು.
ನೋಡ್ಲ ಹೆಂಗದಾವ.
ಹಾಂ, ಮಸ್ತ್ ಅದಾವ ಫಾರ್ಮಲ್ ಶೂಸ್.
ನಾಳೆ ನನ್ನ ಇದ್ರಾಗ ಬ್ಲೇಸರ್ನ್ಯಾಗ ನೋಡ್ರಿ ನೀವು ಈ ಬೂಟ್ ಹಾಕೊಂಡ್.
ಹಾಂ, ತೋರಿಸ್ತೇನಂತಲ. ನಡಿ ಮುಂದೆ ನಡಿ, ಗಾಡಿ ಬರತೈತಿ.
ಏ ಬೂಟ್ ನೋಡೋಕ ನಿನ್ನಿಂದ ಹೋಗೋ ಬರತ್ಲೆ.
ಯಾಕ ಅಷ್ಟು ಮಸ್ತ್ ಅದಾವು?
ಸೇರಾತವು
2000 ರೂಪಾಯಿ, 3000 ರೂಪಾಯಿ.
1600 ರೂಪಾಯಿಲಿ. ಅದು ಯಾವ್ದು ಕ್ಯಾಂಪಸ್ ನಮ್ದು, ಅವು ಬಸ್ ಕ್ಯಾಂಪಸ್.
ಹ್ಞೂ ಆಯ್ತು ನಡಿ, ನಾಳೆ ಫುಲ್ ಪಾಶ್ನೆ ಬರೋ ಒಟ್ಟ.
ಬರ್ಬೇಕಂತ ಮಾಡೋದೇ ನೀವು ಚಲೋ ಕಾಣ್ತಾವ ನಂಗೆ.
ಕಾಣ್ತಾವ ಬಾಲಿ, ಬ್ಲೇಸರ್ ಗೀಸರ್ ಹಾಕೊಂಡ್ ಫುಲ್ ಗಿಚ್ಚ. ಸೊ ಈಗ ಶರ್ಟ್ ಎಲ್ಲ ತೊಗೊಂಬನ್ನಿ, ನಾಳೆ ಫೇರ್ವೆಲ್ ಐತೆ ಅಂತೇಳಿ. ಎಲ್ಲೈತೆ ನೋಡ್ರಿ ಬ್ಲ್ಯಾಕ್ ಶರ್ಟ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.